ಡಿಸಿಎಂ ಶಿವಕುಮಾರ್ ಹೇಳಿಕೆ, ನಿನ್ನೆ ಭೇಟಿಗೆ ವಿಜಯಲಕ್ಷ್ಮಿ ಬಂದಿದ್ರು, ಅಲ್ಲಿ ಭೇಟಿಗೆ ನಾನು ಒಪ್ಲಿಲ್ಲ. ಬೆಳಿಗ್ಗೆ ಮನೆಯಲ್ಲಿ ಭೇಟಿಯಾಗುವಂತೆ ಹೇಳಿದ್ದೆ. ಹಿಂದೆ ಅವರ ಮಗುಗೆ ನನ್ನ ಸ್ಕೂಲ್ಗೆ ಸೀಟ್ ಕೊಟ್ಟಿದ್ದೆ, ಈಗ ನಮ್ಮ ಸ್ಕೂಲ್ನಲ್ಲಿ ಸೇರಿಸಿಕೊಡಿ ಎಂದು ಮನವಿ ಮಾಡಿದ್ರು. ನಮ್ಮ ಪ್ರಿನ್ಸಿಪಾಲ್ಗೆ ಹೇಳ್ತೀನಿ ಅಂತ ಹೇಳಿದ್ದೀನಿ. ಕೇಸ್ ಬಗ್ಗೆ ವಿಜಯಲಕ್ಷ್ಮಿ ಮಾತಾಡಿಲ್ಲ, ನಾವು ಇಂಟರ್ಫಿಯರ್ ಆಗಲು ಆಗಲ್ಲ, ಸಮಸ್ಯೆ ತೊಂದರೆ ಆಗಿದ್ರೆ ಕಾನೂನು ಇದೆ. ನಿನ್ನೆ ನಮ್ಮ ಕ್ಷೇತ್ರದ ಹುಡುಗರು ಗಲಾಟೆ ಮಾಡಿ ಕೂಗಿದ್ರು, ಯಾವ ಬಾಸ್ ಗೊತ್ತಿಲ್ಲ, ಬಾಸ್ ಬಾಸ್ ಅಂತ ಕೂಗ್ತಾ ಇದ್ರು. ಮಗುಗೆ ಸಹಾಯ ಮಾಡ್ತೀನಿ. ಮಾಧ್ಯಮದಲ್ಲಿ ಏನು ಬರ್ತಾ ಇದೆ ಎಂದು ನೋಡಲು ನನಗೆ ಸಮಯವಿಲ್ಲ. ಒಂದೊಂದು ಟಿವಿಯಲ್ಲಿ ಒಂದೊಂದು ಬರ್ತದೆ. ನಾನು ಗೃಹ ಸಚಿವ ಅಲ್ಲ. ಪೊಲೀಸ್ ತನಿಖೆಯಲ್ಲಿ ನಾವು ಇಂಟರ್ಫಿಯರ್ ಆಗಲು ಸಾಧ್ಯವಿಲ್ಲ. ಆ ಹೆಣ್ಣು ಮಕ್ಕಳು ಭೇಟಿಗೆ ಸಮಯ ಕೇಳಿದ್ರು, ಸಮಯ ಕೊಟ್ಟಿದೆ. ಮಗು ಶಿಕ್ಷಣದ ಬಗ್ಗೆ ಅವರಿಗೆ ಕನಸನಿದೆ. ಮಕ್ಕಳ ವಿಚಾರ ದೊಡ್ಡದು, ಮನೆ ಎದುರಿಗೆ ಹೋಗ್ತಾ ಬರ್ತಾ ಇರಬಹುದು. ಹಿಂದೆ ನಮ್ಮಲ್ಲೇ ಆ ಮಗು ಓದ್ತಾ ಇತ್ತು. ನಮ್ಮ ಸ್ಕೂಲ್ನಲ್ಲಿ ಮಗು ಬಿಹೇವಿಯರ್ ಬಗ್ಗೆ ಪೇರೆಂಟ್ಸ್ ಕರೆಸ್ತೀವಿ. ಕಲ್ಲೇಶ ಭಾಗ್ಯ ಆದಿದ್ರೆ ಒದ್ದು ಒಳಗೆ ಹಾಕ್ತಾರೆ. ಸೂರಜ್ ರೇವಣ್ಣ ಬಿಚ್ಚಿಡುವ ಹೇಳಿಕೆ ವಿಚಾರ, ಅವರ ಹಕ್ಕನ್ನ ನಾವ್ಯಾಕೆ ಕಸಿಯಬೇಕು, ಎಲ್ಲರದನ್ನು ಬಿಚ್ಚಿಡ್ಲಿ ಅಂತ ಹೇಳಿದ್ದಾರೆ DK Shivakumar.
ವಿಜಯಲಕ್ಷ್ಮಿ ಭೇಟಿ ಮಾಡಿದ್ರು, ಏನ್ ಚರ್ಚೆ?
ಮೊಬೈಲು ಕಿರಣ್ ಬರ್ ಕಿರಣ ಮೊಬೈಲು.
ನೋಡಿ, ನಿನ್ನೆ ನಾನು ಕೆಂಪೇಗೌಡ ಜಯಂತಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ನನ್ನನ್ನು ಭೇಟಿ ಮಾಡೋಕ್ಕೆ ಅವ್ರು ಬಂದಿದ್ರು. ನಾನು ಅಲ್ಲಿ ಭೇಟಿ ಮಾಡೋಕ್ಕಾಗಲ್ಲ, ಹಂಗೆಲ್ಲ ಎಲ್ಲ ಕಡೆನೂ ಭೇಟಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಭೇಟಿ ಮಾಡೋಕ್ಕೆ ಒಪ್ಪಲಿಲ್ಲ. ಆಮೇಲೆ ನಾಳೆ ಮನೇಲಿ ಬೇಕಾದ್ರೆ ಬರ್ತೀನಮ್ಮ, ಬನ್ನಿ, ಟೈಮ್ ಕೊಡ್ತೀನಿ, ಭೇಟಿ ಮಾಡಿ ಅಂತ ಹೇಳಿದೆ. ಸೊ ಇವತ್ತು ಟೈಮ್ ಕೊಟ್ಟಿದ್ದೆ. ಪಾಪ ಅವರ ಮಗು ನಮ್ಮ ಸ್ಕೂಲಲ್ಲೇ ನಾನು ಹಿಂದೆ ಸೀಟ್ ಕೊಟ್ಟಿದ್ದೆ ಅವ್ರ ಮಗುಗೆ, ನಮ್ಮ ಸ್ಕೂಲಲ್ಲೇ ಓದ್ತಾ ಇತ್ತು. ಈಗೇನೋ ಆ ಮಗುನ ಬಿಡಿಸ್ಬಿಟ್ಟು ಬೇರೆ ಸ್ಕೂಲ್ ಸೇರಿಸಿದಾರಂತೆ. ಈಗ ವಾಪಸ್ ತಿರ್ಗಾ ನಮ್ಮ ಸ್ಕೂಲ್ನ ಸೇರಿಸ್ಬೇಕು. ಇನ್ನು ಹದಿನಾಲ್ಕು ಹದಿನೈದು ವರ್ಷ ವಾಪಸ್ಸು ನಮ್ಮ ಸ್ಕೂಲ್ಗೆ ಸೇರಿಸ್ಬೇಕು. ನಮ್ಮಲ್ಲಿ ಸೀಟ್ ಏನೋ ಕೇಳಕ್ಕೆ ಕೇಳಿದ್ದಾರೆ, ನಮ್ಮ ಪ್ರಿನ್ಸಿಪಲ್ ಏನೋ ಒಪ್ಪಿಲ್ಲ ಅಂತ ಕಾಣ್ತದೆ. ಅದಕ್ಕೆ ಮಗುನ ವಾಪಸ್ಸು ನಮ್ಮ ಸ್ಕೂಲ್ಗೆ ಸೀಟ್ ಸೇರಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಕ್ಕೆ ಬಂದಿದ್ದೆ. ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ, ನಾನು ಪ್ರಿನ್ಸಿಪಲ್ಗೆ ಹೇಳ್ತೀನಿ ಅಂತ ಹೇಳಿದೆ. ಯಾಕೆಂದರೆ ಅಲ್ಲೆಲ್ಲ ಫಾರ್ಮಾಲಿಟೀಸ್ ಇದೆ, ಎಕ್ಸಾಮಿನೇಷನ್ ಅದೆಲ್ಲ. ಸೊ ಅದಕ್ಕೆ ಹೋಗಿ ಪ್ರಿನ್ಸಿಪಾಲ್ ಹತ್ರ ಹೇಳ್ತೀನಿ, ಭೇಟಿ ಮಾಡಿ. ಯಾಕೆಂದ್ರೆ ನಾನು ಸ್ಕೂಲ್ ನೋಡ್ತಾ ಇಲ್ಲ, ಈಗ ನನಗೂ ಟೈಮ್ ಇಲ್ಲ. ನಾನು ಒಂದು ಹದಿನೈದು ಏಳೆಂಟು ವರ್ಷದಿಂದ ಆ ಸ್ಕೂಲ್ ಏನಾಗ್ತಾ ಇದೆ ಅನ್ನೋದೆಲ್ಲ ನಮ್ಮ ಮಕ್ಕಳಿಗೆ ಬಿಟ್ಬಿಟ್ಟು ಎಲ್ಲ ಅವ್ರು ನೋಡ್ತಾರೆ.
ಸೊ ಅವ್ರ ಪ್ರಿನ್ಸಿಪಾಲ್ಗೆ ಭೇಟಿ ಮಾಡಿ ಮಾಡಕ್ಕೆ ಹೇಳಿದ್ದೀನಿ ನಾನು. ತಿರ್ಗಾ ಎಕ್ಸಾಮ್ ಬರೀಬೇಕು ಮತ್ತೊಂದು, ಯಾಕೆಂದರೆ ಹದಿನಾಲ್ಕು ಹದಿನೈದು ವರ್ಷ ಅಂತ ಭಾಳ ಸೆನ್ಸಿಟಿವ್ ಏಜ್ ಅದು. ಸೊ ಹೋಗಿ ನೋಡಮ್ಮ ಅಂತ ಹೇಳಿ.
ಸರ್, ಕೇಸ್ ವಿಚಾರ ಯಾವುದು ಚರ್ಚೆ ಆಗಿಲ್ವಾ ಸರ್? ನಟ Darshan ನಿನ್ನೆ ಹೇಳ್ತೀರಾ, ಆ, ನೀವು ರಾಮನಗರದಲ್ಲಿ ಹೇಳ್ತೀರಾ ಪ- ನ್ಯಾಯ ಕೊಡಿಸುವ ಪ್ರಯತ್ನ ಮಾಡ್ತೀವಿ ಅಂತ.
ಅನ್ಯಾಯ ಆಗಿದ್ರೆ ಸರಿಪಡಿಸ್ತೀವಿ ಅಂತ ಕೂಡ ಹೇಳಿದ್ರು.
ಈಗ ಕೇಸ್ ವಿಚಾರ ಯಾವುದು ಚರ್ಚೆ ಆಗಿಲ್ಲ?
ನೋಡಿ, ಅವರು ನನಗೆ ಕೇಸ್ ಏನೋ ಕೇಳಕ್ ಬರ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೆ. ಅವರು ನನ್ನ ಹತ್ರ ಕೇಸು ಏನು ಬಗ್ಗೆ ಮಾತಾಡಲಿಲ್ಲ. ನಾನು ಆ ಕೇಸ್ ಬಗ್ಗೆ ಮಾತಾಡೋಂಥ ಸಂದರ್ಭ ಇಲ್ಲ. ಈಗ ಮ- ಒಂದು ಹೆಣ್ಮಗಳು ನಮ್ಗೆ ಅನ್ಯಾಯ ಆಗಿದೆ ಅಂತ ಏನಾದ್ರು ಕೇಳಿದ್ರೆ ಖಂಡಿತ ನಾವು ನಮ್ಮ ಕೈಲಿ ಏನಾಗ್ತದೆ ಹೇಳ್ಬೋದಾಗಿದೆ. ನಾನು ಅವ್ರಿಗೂ ಹೇಳಿದ್ದೀನಿ, ನನಗೇನು ಇದು ಸಂಬಂಧ, ಯಾಕೆಂದ್ರೆ ನಾವು ಪೊಲೀಸು ಯಾವುದೇ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಇಂಟರ್ಫಿಯರ್ ಆಗಕ್ಕೆ ಆಗಲ್ಲ. ಅದು ಪೊಲೀಸು ಕೋರ್ಟ್, ಈಗಾಗಲೇ ಮ್ಯಾಟ್ರು ಕೋರ್ಟಲ್ಲಿದೆ, ಜುಡಿಷಿಯಲ್ ಕಸ್ಟಡಿ ಅಂತ ಕೋರ್ಟಲ್ಲಿ. ನಾವು ಯಾವುದೋ ಪೊಲೀಸ್ ವಿಚಾರದಲ್ಲಿ ನಾವು ಇಂಟರ್ಫಿಯರ್ ಆಗಕ್ಕೆ ಆಗ್ಲೂಬಾರ್ದು, ಆಗೋದು ಒಳ್ಳೇದು ಇಲ್ಲ.
ಬರ್ತಾ ಇದೆ ನೋಡು ಮರ, ಎತ್ತೇ ಅಲ್ಲ. ಯಾರೋ ನಿಧಾನ ಮಾತಾಡ್ರ.
ಬಟ್ ಅವ್ರಿಗೆ ಯಾರು ತಪ್ಪಿಸಿದ, ಯಾರಿಗಾದ್ರು ಸಮಸ್ಯೆ ಇತ್ತಂದ್ರೆ, ಯಾರಿಗಾದ್ರು ತೊಂದರೆ ಆಗಿತ್ತು ಅಂದ್ರೆ ಅದಕ್ಕೆ ಕಾನೂನು ಇದೆ. ಕಾನೂನು ಚೌಕಟ್ಟಿನಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಈಗ ನೆನ್ನೆ ಆ ಹುಡುಗರುಗಳು ನನ್ನ ಮೇಲೆ ಗಲಾಟೆ ಮಾಡ್ತಿದ್ರು, ನೀವು ಡೇಟ್ ಕೊಟ್ಟಿಲ್ಲ, ಟೈಮ್ ಕೊಡ್ತಾ ಇಲ್ಲ, ಟೈಮ್ ಕೊಡ್ತಾ ಇಲ್ಲ ಅಂತ. ನೆನ್ನೆ ರಾಮನಗರದಲ್ಲಿ ನನಗೆ ಭಾಷಣ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಆಯ್ತು ತಡೀರೋ, ಸ್ವಲ್ಪ ಎಲ್ಲ ನ್ಯಾಯ ಕೊಡ್ಸೋಣ ಅಂತ ಹೇಳಿ ಅವ್ರಿಗೆ ಸಮಾಧಾನ ಹೇಳಿದೆ. ಸೊ ಭೇಟಿ ಮಾಡ್ತೀನಿ ನಡೀಲಿ ಅಂತ ಅಂದ್ಬಿಟ್ಟು ಒಂದು ಹದಿನೈದು ನಿಮಿಷ ಕೂಗ್ತಿದ್ರು ಅವ್ರನ್ನ. ಹುಡುಗರುಗಳು ಏನ್ ಮಾಡ್ತೀರಿ, ನಮ್ಮ ಕ್ಷೇತ್ರದ ಹುಡುಗರುಗಳು ಅಭಿಮಾನಿಗಳಂತ ಕಾಣ್ತದೆ. ನನಗೆ ಗೊತ್ತಿಲ್ಲ ನಾನು ಯಾವ ಬಾಸ್ ಬಾಸ್ ಅಂತ ನಾನೇ ನೋಡ್ತಾ ಇದ್ದೀನಿ. ಬಾಸ್ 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 ನಮ್ಮ ಹಳ್ಳಿಗಳ ಕಡೆ ಬಾಸ್ ಬಾಸ್ ಅಂತ ನೋಡಿದ್ರೆ ಇವನು ಫೋಟೋ ಹಿಡ್ಕೊಂಡಿದ್ರು. ಇರ್ಲಿ ಪಾಪ, ಅದು ನಮ್ಗೆ ಅದು ಏನೇ ಸಮಸ್ಯೆ ಇದೆಯೋ ಅದು ನನಗೆ ಇಂಟರ್ಫಿಯರ್ ಆಗಕ್ಕೆ ಇಷ್ಟ ಇಲ್ಲ. ನಾನು I don't want to intervene. ನಾನು ಪೊಲೀಸ್ ವಿಚಾರದಲ್ಲಿ ಇಂಟರ್ವೀನ್ ಆಗಕ್ಕೆ ನಾನು ತಯಾರಿಲ್ಲ. ಪಾಪ ಮಗುಗೆ ಏನಾದ್ರು ನನ್ನ ಕೈಲಿ ಸಹಾಯ ಮಾಡೋಕ್ಕಾದ್ರೆ ನಾನು ಪ್ರಿನ್ಸಿಪಲ್ಗೆ ಹೇಳಿದ್ ಹೇಳ್ತೀನಿ, ಹೋಗಿ ಅವರು ತಾಯಿ ಮಗ ಇಬ್ಬರು ಹೋಗಿ ಭೇಟಿ ಮಾಡಿ.
ಸರ್, ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ ಅಂತಂದ್ರಿ. ನಿಮಗೇನಾದ್ರು ಈ ಪ್ರಕರಣದಲ್ಲಿ Darshan ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ಗಮನಕ್ಕೆ ಬಂದಿದೆಯಾ?
ಸಿ ನೋಡಪ್ಪ, ಮಾಧ್ಯಮದಲ್ಲಿ ಏನೇನೋ ಬರ್ತಾ ಇದೆ. ಮಾಧ್ಯಮದಲ್ಲಿ ಏನ್ ಬರ್ತಾ ಇದೆ ಅಂತ ನನಗೆಲ್ಲ ನೋಡೋಕ್ಕೆಲ್ಲ ಟೈಮ್ ಇಲ್ಲ. ಅದು ನಾನು ಟ್ರೆಡ್ಮಿಲ್ ಮಾಡುವಾಗ ಒಂದು ಐದು ನಿಮಿಷ ನಾನು ನೋಡ್ತೀನಿ ಅಷ್ಟೇ. ಅದು ಬಿಟ್ರೆ ಮಿಕ್ಕಿದ ವಿಚಾರ ಎಲ್ಲ ನನಗೆ ಗೊತ್ತಿಲ್ಲ. ಇದು ಸ್ಕ್ರೋಲಿಂಗ್ ಅಲ್ಲಿ ಒಂದು ಬರ್ತಾ ಇರ್ತದೆ, ಒಂದೊಂದು ಟಿವಿ ಒಂದೊಂದು ಥರ ಹೇಳ್ತಾ ಇರ್ತಾರೆ. ಅದು ಆ ಆಧಾರದ ಮೇಲೆಲ್ಲ ನಾವು ಕೂತ್ಕೊಂಡು ನಾವು ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಸೊ ನಾನು ಹೋಮ್ ಮಿನಿಸ್ಟ್ರು ಅಲ್ಲ,
ಯಾರು ಗುರು ಹಿಂದೆ?
ಹೋಮ್ ಮಿನಿಸ್ಟ್ರು ಅಲ್ಲ. ನನಗೆ ನನ್ನ ನನ್ನ ವ್ಯಾಪ್ತಿಲಿ ಏನಾದ್ರು ಇತ್ತು ಅಂತಂದ್ರೆ ಏನು ಅಂತ ನಾನು ನೋಡ್ಬೋದಾಯ್ತು. I don't want to intervene in that
ಒಂದು ವೇಳೆ ಈ ಪ್ರಕರಣದಲ್ಲಿ ವಿಜಯಲಕ್ಷ್ಮಿ Darshan ಅವರು ಮತ್ತೆ ನಿಮ್ಮ ನೆರವು ಕೇಳಿದ್ರೆ ನೀವು ಸಹಾಯ ಮಾಡ್ತೀರಾ ಸರ್?
ನೇರು ಏನು ಸಿ ಕಾನ್ ನಾವು we can't intervene with the police investigation, we can't intervene with the police station. ಈಗ ನಾನು ಅವ್ರು ಬಂದು ನಾನು ಭೇಟಿ ಮಾಡ್ತೀನಿ ಅನ್ನೋರ್ನ ನಾನು ಹೆಂಗೆ ನಿರಾಕರಣೆ ಮಾಡ್ತೀನಿ? ಬೀಯಿಂಗ್ ಇನ್ ಪಬ್ಲಿಕ್ ಲೈಫ್. ಜೊತೆಗೆ ಆ ಹೆಣ್ಮಗಳು ಬರೀ ನಮ್ಮ ಸ್ಕೂಲ್ ಪಕ್ಕನೇ ಇದೆ. ಬಾಸ್ ಬಾಸ್ ನಮ್ಮ ಹಳ್ಳಿಗಳ ಕಡೆನೂ ಬಾಸ್ ಬಾಸ್ ಅಂತ ನೋಡಿದ್ರೆ ಇವ್ರ ಫೋಟೋ ಇಟ್ಕೊಂಡಿದ್ರು. ಇರಲಿ ಪಾಪ, ನಮಗೆ ಅದು ಏನು ಸಮಸ್ಯೆ ಇದೆಯೋ ಅದು ನನಗೆ ಇಂಟರ್ಫಿಯರ್ ಆಗಕ್ಕೆ ಇಷ್ಟ ಇಲ್ಲ. ನಾನು I don't want to intervene. ನಾನು ಪೊಲೀಸ್ ವಿಚಾರದಲ್ಲಿ ಇಂಟರ್ವೀನ್ ಆಗಕ್ಕೆ ನಾನು ತಯಾರಿಲ್ಲ. ಪಾಪ ಮಗುಗೆ ಏನಾದ್ರು ನನಗೆ ಸಹಾಯ ಮಾಡೋಕ್ಕಾದ್ರೆ ನಾನು ಪ್ರಿನ್ಸಿಪಲ್ಗೆ ಹೇಳಿದ್ದು ಹೇಳ್ತೀನಿ, ಹೋಗಿ ಅವರು ತಾಯಿ ಮಗ ಇಬ್ಬರು ಹೋಗಿ ಭೇಟಿ ಮಾಡಿ.
ಸರ್, ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ ಅಂತಂದ್ರೆ ನಿಮಗೇನಾದ್ರು ಈ ಪ್ರಕರಣದಲ್ಲಿ Darshan ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ಗಮನಕ್ಕೆ ಬಂದಿದೆಯಾ?
ಸಿ ನೋಡಪ್ಪ, ಮಾಧ್ಯಮದಲ್ಲಿ ಏನೇನೋ ಬರ್ತಾ ಇದೆ, ಮಾಧ್ಯಮದಲ್ಲಿ ಏನು ಬರ್ತಾ ಇದೆ ಅಂತ ನನಗೆಲ್ಲ ನೋಡೋಕ್ಕೆಲ್ಲ ಟೈಮ್ ಇಲ್ಲ. ಅದು ನಾನು ಟ್ರೆಡ್ಮಿಲ್ ಮಾಡುವಾಗ ಒಂದು ಐದು ನಿಮಿಷ ನಾನು ನೋಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಮಿಕ್ಕಿದ ವಿಚಾರ ಎಲ್ಲ ನನಗೆ ಗೊತ್ತಿಲ್ಲ. ಇದು ಸ್ಕ್ರೋಲಿಂಗಲ್ಲಿ ಒಂದು ಬರ್ತಾ ಇರ್ತದೆ, ಒಂದೊಂದು ಟಿ ವಿಯವ್ರು ಒಂದೊಂದು ಥರ ಹೇಳ್ತಾ ಇರ್ತಾರೆ. ಅದು ಆ ಆಧಾರದ ಮೇಲೆಲ್ಲ ನಾವು ಕೂತ್ಕೊಂಡು ನಾವು ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಸೊ ನಾನು ಹೋಮ್ ಮಿನಿಸ್ಟ್ರು ಅಲ್ಲ,
ಯಾರು ಗುರು ಹಿಂಗೆ?
ಹೋಮ್ ಮಿನಿಸ್ಟ್ರು ಅಲ್ಲ. ಹಿಂಗೆ ನನ್ನ ನನ್ನ ವ್ಯಾಪ್ತಿಲಿ ಏನಾದ್ರು ಇತ್ತು ಅಂತಂದ್ರೆ ಏನು ಅಂತ ನಾನು ನೋಡಿದ್ರೆ I don't want to intervene with that.
ಒಂದು ವೇಳೆ ಈ ಪ್ರಕರಣದಲ್ಲಿ ವಿಜಯಲಕ್ಷ್ಮಿ Darshan ಅವರು ಮತ್ತೆ ನಿಮ್ಮ ನೆರವು ಕೇಳಿದ್ರೆ ನೀವು ಸಹಾಯ ಮಾಡ್ತೀರಾ ಸರ್?
ನೇರು ಏನು ಸಿ ಕಾನ್ ನಾವು we can't intervene with the police investigation, we can't intervene with the police station. ಈಗ ನಾನು ಅವ್ರು ಬಂದು ನಾನು ಭೇಟಿ ಮಾಡ್ತೀನಿ ಅನ್ನೋರ್ನ ನಾನು ಹೆಂಗೆ ನಿರಾಕರಣೆ ಮಾಡ್ತೀನಿ? ಬೀಯಿಂಗ್ ಇನ್ ಪಬ್ಲಿಕ್ ಲೈಫ್. ಜೊತೆಗೆ ಆ ಹೆಣ್ಮಗಳು ಬರೀ ನಮ್ಮ ಸ್ಕೂಲ್ ಪಕ್ಕನೇ ಇದೆ, ನಮ್ಮ ಸ್ಕೂಲ್ ಇದರಲ್ಲೇ ಇರೋದು ಅವ್ರು. ನಮ್ಮ ಅವ್ರ ಮನೆಯೆಲ್ಲ ನಮ್ಮ ಸ್ಕೂಲ್ ಕೆಳಗಡೆನೇ ಇರೋದು, ನಮ್ಮ ಲೋಕಸಭಾ ಕ್ಷೇತ್ರದಲ್ಲೇ ಇರೋದು, ಆ ಮನೆಯೆಲ್ಲ ಇರೋದೆಲ್ಲ ಅಲ್ಲೇನೆ. ಈಗ ನಾನು ನೂರಾರು ಜನ ಬರ್ತಾ ಇರ್ತಾರೆ. ಈಗ ನಾನು ಬಿಟ್ಟು ನೋಡಿ ಎಷ್ಟೋ ಜನ ಬಂದವ್ರೆ. ನಾನು ಅವ್ರನ್ನ ಬೇಡ, ನನಗೆ ಈಗ ನೀವು ಬಂದಿದ್ದೀರಾ ನಾನು ನೋಡೋಕ್ಕೆ. ಈಗ ನನ್ನ ನಿಮ್ಮ ಬೈ ನೀನು ನೋಡೋಕ್ಕಾಗಲ್ಲ ಅಂತ ತಳ್ಳಿದ ತಕ್ಷಣ ಡಿ ಕೆ ದುರಂಕಾರಲ್ಲಿ ಭೇಟಿ ಮಾಡಿದೆ ಹೊಡೆದ್ರು ಅಂತ ನೀನೇ ಹೇಳ್ತೀಯ. ನೀನು ನೀನೇನು ಕಡಿಮೆನಾ ನೀನು? ಇವನೊಂದು ಕ್ವಶನ್ ಹೇಳ್ತಾರೆ, ಬಹಳ ಅಸಭ್ಯದಿಂದ ಮಾಧ್ಯಮದವ್ರನ್ನ ನೋಡ್ಕೊಂಡ್ರು ಅಂತ ಹೇಳ್ತಿದ್ದೆ. ಸೊ ಹಂಗೆ ಏನ್ ಮಾಡ್ತೀಯ ಪಾಪ ಹೆಣ್ಮಗಳು, ಅವ್ರ ಪ್ರಾಬ್ಲಮ್, ಫ್ಯಾಮಿಲಿ ಪ್ರಾಬ್ಲಮ್ಮು, ಆ ಮಗು ಪ್ರಾಬ್ಲಮ್, ಎಲ್ಲರಿಗೂ ಮಕ್ಕಳ ದೊಡ್ಡದಲ್ವಾ? ಅಲ್ಟಿಮೇಟ್ಲಿ ನಿಮ್ಮ ಮಕ್ಕಳಾದ್ರೆ ನಮ್ಮ ಮಕ್ಕಳಾದ್ರೇನು. ಪಾಪ ಭಾಳ ಮಗು ಎಜುಕೇಶನ್ ಬಗ್ಗೆ ಅವ್ರಿಗೆ ಕನ್ಸರ್ನ್. ಅಟ್ಲೀಸ್ಟ್ ನನಗೆ ಭಾಳ ಸಂತೋಷ ಏನಾಯ್ತು ಅಂದ್ರೆ, ಆ ಮಗು ಎಜುಕೇಶನ್ ಬಗ್ಗೆ ಪಾಪ ಭಾಳ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೂ ಬೇರೆ ಬೇರೆ ಸ್ಕೂಲ್ಗಳಲ್ಲೆಲ್ಲ ಮಗುಗೆಲ್ಲ ಕ್ವಶನ್ ಮಾಡ್ತಾ ಇರ್ತಾರೆ. ಈ ಮನೆ ಎದುರುಗಡೆ ಹೋಯ್ತಾ ಬರ್ತಾ ಇರ್ಬೋದು, ಅದೆಲ್ಲ ಕಳಿಸ್ಬೇಕು, ಕಳಿಸ್ತಾ ಕಳ್ ದೂರ ಆಗ್ತಿದಂತೆ ಎಲ್ಲೋ, ನನಗೆ ಗೊತ್ತಿಲ್ಲ ಯಾವ ಸ್ಕೂಲು.
ಯಾವುದೋ ಒಂದು ಸ್ಕೂಲ್ ಅಂತ ಹೇಳ್ತಾ ಇದ್ರು, ಯಾವುದೋ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ. ನಮ್ಮಲ್ಲೇ ಓದ್ತಾ ಇತ್ತು.
ಹೌದು, ಲಾಸ್ಟ್ ಇಯರ್ ಅವರು ಸ್ಕೂಲ್ ಬಿಟ್ಟಿರೋದು ಸರ್, ಈ ವರ್ಷ ಅಲ್ಲ.
ಅದೇ ನಮ್ಮಲ್ಲೇ ಓದ್ತಾ ಇತ್ತು, ನನಗೆ ನೆನಪಿದೆ. ಅವನು ಪೇರೆಂಟ್ ಬರಲೇಬೇಕು ಅಂತ ನಮ್ಮ ಸ್ಕೂಲಲ್ಲಿ ಗಲಾಟೆ ಮಾಡಿ ಪೇರೆಂಟ್ ಕರೆಸಿ ಬುದ್ಧಿವಾದ ಹೇಳಿದ್ರು ಅಂತ. ಈ ಮಕ್ಕಳದು ಬಿಹೇವಿಯರ್ ಬಗ್ಗೆನೂ ಪೇರೆಂಟ್ಸ್ನ ಕರೆಸ್ತಾ ಇರ್ತಾರೆ ನಮ್ಮಲ್ಲಿ, ವಾರ ವರ್ಷಕ್ಕೆ ಎರಡು ಸತಿ ಕರೆಸ್ತಾ ಇರ್ತಾರೆ. ಈತನು ಹೋಗಿದ್ದಂತೆ. ಏನು
ಸರ್, ಈಗ ಕಲ್ಲೇಶ್ ಅನ್ನೋರು ಆ, ಅಧಿಕಾರಿ ಏನು ಇಡಿಗೆ ದೂರು ಕೊಟ್ಟಿದ್ರು, ಅವರು ಅಮಾನತಾಗಿದ್ದಂತ ಅಧಿಕಾರಿ ಕಾಂಗ್ರೆಸ್ ಅವರನ್ನ ಬಳಸ್ಕೊಂಡು ದೂರು ಕೊಟ್ಟಿದೆ, ಅವ್ರಿಗೆ ಒತ್ತಡ ಹಾಕಿ ಈ ರೀತಿ ಮಾಡಿಸ್ಕೊಂಡಿದೆ ಅಂತ ಹೇಳಿ.
ನೋಡ್ರಿ, ಕಾಂಗ್ರೆಸ್ ಯಾರನ್ನು ಬಳಸುವಂತ ಅವಶ್ಯಕತೆ ಇಲ್ಲ.
ಕೋರ್ಟು
ಅವನು ದೂರು ಕೊಟ್ಟಿದ್ದಾನೆ, ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದಾರೆ. ಈಗ ಕೋರ್ಟ್ ಅವರು ಎಫ್ ಐ ಆರ್ನ ಸ್ಟೇ ಮಾಡಿದ್ದಾರೆ ಅಂತ ಪೇಪರ್ ಓದಿದೆ.
ಕಲ್ಲೇಶ್ ಮೇಲೆ ಕರಪ್ಷನ್ ಆಗಿತ್ತು, ಅವನ ಮೇಲೆ ಅಮಾನತ್ ಮಾಡಿದ್ರು, ಕರಪ್ಷನ್ ಅಲಿಗೇಷನ್ ಇತ್ತು ಕಲ್ಲೇಶ್ ಮೇಲೆ.
ಏನ್ ಮಾಡಿದಾರೆ? ಅಮಾನತು ಕೂಡ ಆಗಿತ್ತು.
ಈ ಇದ್ರೆ ಒದ್ದು ಒಳಗೆ ಹಾಕ್ತಾರೆ, ಕಾನೂನು ಪ್ರಕಾರ ಹೋಗ್ತಾರೆ. ಅದಕ್ಕೆ ಯಾಕೆ ನಾವು ತಲೆ ಕೆಡಿಸ್ಕೊಳ್ಳೋದು?
ನಿನ್ನೆ ಆ, ಸೂರಜ್ ರೇವಣ್ಣ ಜೈಲಿಂದ ರಿಲೀಸ್ ಆಗುವಾಗ ಹೇಳ್ತಾರೆ, ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷದ ಇಬ್ರು ಸೇರ್ಕೊಂಡು ನಮ್ಮನ್ನ ಮುಗಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಎರಡು ದಿನದಲ್ಲಿ ನಾನು ಹೊರಗಡೆ ಬಂದ್ಮೇಲೆ ಎಲ್ಲ ಬಿಚ್ಚಿಡ್ತೇನೆ ಅನ್ನೋ ಮಾತುಗಳನ್ನ ಹೇಳ್ತಾರೆ.
ಅವ್ರವ್ರ ಹಕ್ಕನ್ನ ನಾವ್ಯಾಕೆ ತಡೆಯಕ್ಕಾಗ್ತದೆ? ನಿಮ್ಗೇನಾದ್ರು ನಿಂದು ಬಿಚ್ಚದಿದ್ರೆ, ನಂದು ಬಿಚ್ಚದಿದ್ರೆ, ಇನ್ನೊಬ್ರದ್ದು ಬಿಚ್ಚದಿದ್ರೆ, ಬಿಚ್ಚ ಬಿಚ್ಚಿರೋಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.